ಎಲ್ರಿಗೂ ನಮಸ್ಕಾರ. Gelathi ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಇದೇ ಫೆಬ್ರವರಿ ತಿಂಗಳಲ್ಲಿ ಬರುವಂತ ಮಾಘ ಹುಣ್ಣಿಮೆ ಅಥವಾ ಭಾರತ ಹುಣ್ಣಿಮೆ ಬಗ್ಗೆ ಮಾಹಿತಿಯನ್ನ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಹುಣ್ಣಿಮೆ ತಿಥಿ ಯಾವಾಗ ಪ್ರಾರಂಭ ಆಗುತ್ತೆ, ಯಾವಾಗ ಮುಕ್ತಾಯ ಆಗುತ್ತೆ, ಹಾಗೆ ಈ ಒಂದು ಹುಣ್ಣಿಮೆಯ ವಿಶೇಷತೆ ಏನು, ಯಾವ ರೀತಿ ಮನೆಯಲ್ಲಿ ಪೂಜೆ ಮಾಡಬೇಕು ಅಂತ. ತುಂಬಾ ಜನ ಸತ್ಯನಾರಾಯಣ ಸ್ವಾಮಿ ಪೂಜೆಗಳನ್ನ ಕೂಡ ಇಟ್ಕೊಂಡಿರ್ತೀರಾ, ಮನೆಯಲ್ಲಿ ಕೆಲವರು ಸರಳವಾಗಿ ಕೂಡ ಆಚರಣೆ ಮಾಡ್ತಾ ಇರ್ತೀರಾ. ಹಾಗಾಗಿ ಸತ್ಯನಾರಾಯಣ ಸ್ವಾಮಿ ಪೂಜೆಗೆ ಶುಭ ಮುಹೂರ್ತ, ಹಾಗೆ ಸರಳವಾಗಿ ಹುಣ್ಣಿಮೆ ಪೂಜೆ ಮಾಡುವಂತವ್ರು ಯಾವ ರೀತಿ ಮಾಡಬೇಕು, ಜೊತೆಗೆ ವಿಶೇಷವಾದ ದೀಪಾರಾಧನೆಗಳ ಬಗ್ಗೆ ಮಾಹಿತಿಯನ್ನ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಕೊನೆ ತನಕ ನೋಡಿ. ಕೆಲವರು ವ್ಯೂವರ್ಸ್ ಕಮೆಂಟ್ ಮಾಡಿದ್ರಿ, ಅಮಾವಾಸ್ಯೆ ಹುಣ್ಣಿಮೆ ದಿನಗಳಲ್ಲಿ ದೃಷ್ಟಿ ಪರಿಹಾರಕ್ಕೆ ಮನೆಯಲ್ಲಿ ಬೂದ್ಗುಂಬಳಕಾಯಿ ದೀಪ ಅಥವಾ ನಿಂಬೆಹಣ್ಣಿನ ದೀಪ ಇನ್ಯಾವುದೇ ದೀಪಗಳನ್ನ ಹಚ್ಚಬಹುದಾ ಅಂತ ಕೇಳಿದಿರಾ. ಇದೆಲ್ಲದ್ರ ಬಗ್ಗೆ ಕೂಡ ವಿವರವಾಗಿ ಮಾಹಿತಿಯನ್ನ ತಿಳಿಸ್ತಾ ಇದ್ದೀನಿ. ವಿಡಿಯೋನ ಕೊನೆ ತನಕ ನೋಡಿ. ಮೊದಲನೇದಾಗಿ ಹುಣ್ಣಿಮೆ ತಿಥಿ ಯಾವಾಗ ಪ್ರಾರಂಭ ಆಗುತ್ತೆ, ಯಾವಾಗ ಮುಕ್ತಾಯ ಆಗುತ್ತೆ ಬನ್ನಿ ತಿಳಿಸ್ತೀನಿ. ಫೆಬ್ರವರಿ ಹನ್ನೊಂದನೇ ತಾರೀಕು ಮಂಗಳವಾರ ಸಂಜೆ ಆರು ಗಂಟೆ ಐವತ್ತು ನಿಮಿಷಕ್ಕೆ ಹುಣ್ಣಿಮೆ ತಿಥಿ ಪ್ರಾರಂಭ ಆಗುತ್ತೆ. ಮಾರನೇ ದಿನ ಬುಧವಾರ ಹನ್ನೆರಡನೇ ತಾರೀಕು ಸಂಜೆ ಏಳು ಗಂಟೆ ಇಪ್ಪತ್ತು ನಿಮಿಷಕ್ಕೆ ಮುಕ್ತಾಯ ಆಗುತ್ತೆ. ನಮ್ಗೆ ಪೂರ್ತಿ ಹುಣ್ಣಿಮೆ ಬುಧವಾರ ಹನ್ನೆರಡನೇ ತಾರೀಕೆ ಸಿಗತ್ತೆ. ತುಂಬಾನೇ ವಿಶೇಷವಾದ ದಿನ. ಈ ದಿನ ಸೌಭಾಗ್ಯ ಯೋಗ, ಶೋಭನಾ ಯೋಗ ಕೂಡ ಇರೋದ್ರಿಂದ ಈ ದಿನ ಯಾವುದೇ ಹೊಸ ಕೆಲಸಗಳನ್ನ ಪ್ರಾರಂಭ ಮಾಡೋದಕ್ಕೂ, ನಿಮ್ಮ ದೇವರ ಹರಕೆಗಳಾಗಿರ್ಲಿ ಅಥವಾ ಯಾವುದೇ ವ್ರತ ಪ್ರಾರಂಭ ಮಾಡೋದಕ್ಕೂ ತುಂಬಾನೇ ವಿಶೇಷವಾದ ದಿನ ಅಂತಾನೆ ಹೇಳ್ಬೋದು. ಯಾರಾದ್ರೂ ಯಾವುದೇ ವ್ರತಗಳನ್ನ ನೀವು ಶುರು ಮಾಡ್ಬೇಕು ಅನ್ಕೊಂಡಿದ್ರು ಕೂಡ ಈ ದಿನದಿಂದ ಪ್ರಾರಂಭ ಮಾಡಿ. ಸೌಭಾಗ್ಯ ಯೋಗ ಹನ್ನೆರಡನೇ ತಾರೀಕು ಬೆಳಗ್ಗೆ ಎಂಟು ಗಂಟೆ ಹತ್ತು ನಿಮಿಷದವರೆಗೂ ಇರುತ್ತೆ. ಆಮೇಲೆ ಆಮೇಲೆ ಶೋಭನಾ ಯೋಗ ಪ್ರಾರಂಭ ಆಗತ್ತೆ. ನಾಳೆ ಮಾಡುವಂತ ಪ್ರತಿಯೊಂದು ಪೂಜೆಗೂ ಕೂಡ ತುಂಬಾನೇ ವಿಶೇಷತೆ ಇದೆ. ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡುವಂತವ್ರು ಬೆಳಗ್ಗೆ ಎಂಟು ಗಂಟೆಯಿಂದ ಪ್ರಾರಂಭ ಮಾಡ್ಕೋಬಹುದು. ಮಾಘ ಸ್ನಾನ ಮಾಡುವಂಥವ್ರು ಬೆಳಗ್ಗೆ ಐದು ಗಂಟೆ ಇಪ್ಪತ್ತು ನಿಮಿಷದಿಂದ ಆರು ಗಂಟೆ ಹದಿನೈದು ನಿಮಿಷದವರೆಗೂ ಕೂಡ ಮಾಡಬಹುದು. ಯಾಕಂದ್ರೆ ಈ ದಿನ ಸೂರ್ಯೋದಯ ಬೆಳಗ್ಗೆ ಏಳು ಗಂಟೆಗೆ ಆಗ್ತಾ ಇದೆ. ಹಾಗಾಗಿ ಬೆಳಗ್ಗೆ ಐದು ಗಂಟೆ ಇಪ್ಪತ್ತು ನಿಮಿಷದಿಂದ ಆರು ಗಂಟೆ ಹದಿನೈದು ನಿಮಿಷದವರೆಗೂ ಮಾಘ ಸ್ನಾನವನ್ನ ಮಾಡಬಹುದು. ತುಂಬಾ ಜನ ಹುಣ್ಣಿಮೆ ದಿನ ಕಳಸ ಇಟ್ಟು ಪೂಜೆ ಮಾಡ್ತಾ ಇರ್ತೀರಾ. ವಿಶೇಷವಾಗಿ ಈ ದಿನ ಲಕ್ಷ್ಮೀ ನಾರಾಯಣರನ್ನ ಆರಾಧನೆ ಮಾಡಿ. ಬೆಳಗ್ಗೆ ಬೇಗ ಎದ್ದು ಸ್ನಾನ ಎಲ್ಲ ಮುಗಿಸ್ಕೊಂಡು ಪೂಜೆ ಸಿದ್ಧತೆ ಎಲ್ಲ ಮಾಡ್ಕೊಳ್ಳಿ. ಆದಷ್ಟು ಮನೇಲಿ ಬೆಳಗ್ಗೆ ಎಂಟು ಗಂಟೆ ಒಳಗಡೆ ಪೂಜೆ ಮಾಡೋದು ತುಂಬಾನೇ ಒಳ್ಳೇದು. ಹಾಗೆ ಹುಣ್ಣಿಮೆ ದಿನ ದೀಪಾರಾಧನೆ ಮಾಡೋದ್ರ ಬಗ್ಗೆ ಕೂಡ ಕೇಳಿದ್ದೀರಾ. ನಾನು ಇದ್ರ ಬಗ್ಗೆ ಹಿಂದಿನ ಒಂದು ವಿಡಿಯೋದಲ್ಲೂ ಕೂಡ ತುಂಬಾನೇ ವಿವರವಾಗಿ ತಿಳಿಸಿದ್ದೀನಿ. ಬೆಟ್ಟದ ನಲ್ಲಿಕಾಯಿ ಏನಾದ್ರೂ ಸಿಕ್ಕಿದ್ರೆ ನಾಳೆ ಸಂಜೆ ಎರಡೇ ಎರಡ ದೀಪನ ಹಚ್ಚಿ ಆರತಿ ಮಾಡಿ ದೇವರಿಗೆ, ತುಂಬಾ ಒಳ್ಳೇದು. ಬುಧವಾರ ಈ ರೀತಿ ಅಮಾವಾಸ್ಯೆ, ಹುಣ್ಣಿಮೆ, ಏಕಾದಶಿ ಎಲ್ಲ ಬರೋದು ತುಂಬಾನೇ ಶ್ರೇಷ್ಠ.
ಬೆಟ್ಟದ ಕೈ ದೀಪ, ಬೆಲ್ಲದ ದೀಪ ಅಥವಾ ಅಕ್ಕಿ ಹಿಟ್ಟಿನಿಂದ ಮಾಡುವಂಥ ದೀಪ ಇಂಥದನ್ನ ಮನೆಯಲ್ಲಿ ದೀಪಾರಾಧನೆ ಮಾಡಬಹುದು. ಆದ್ರೆ ಬೂದ್ಗುಂಬಳಕಾಯಿ ದೀಪ, ತೆಂಗಿನಕಾಯಿ ದೀಪ ಮತ್ತೆ ನಿಂಬೆ ಹಣ್ಣಿನ ದೀಪ ಇಂಥದನ್ನೆಲ್ಲ ಮನೆ ಒಳಗಡೆ ಹಚ್ಚಬಾರ್ದು. ನಿಂಬೆ ಹಣ್ಣು ಮತ್ತೆ ಬೂದ್ಗುಂಬಳಕಾಯನ್ನ ಕೆಲವು ಸಲ ಈ ಬಲಿ ಪೂಜೆಗಳಿಗೆಲ್ಲ ಉಪಯೋಗಿಸ್ತೀವಿ ಅಲ್ವಾ, ಇದೇನಿದ್ರು ದೃಷ್ಟಿ ನಿವಾರಣೆಗೆ, ದೋಷ ನಿವಾರಣೆಗೋಸ್ಕರ ಹಚ್ಚುವಂಥದ್ದು. ಹಾಗಾಗಿ ನೀವು ಬೇಕಾದ್ರೆ ಅದನ್ನ ಹೊಸ್ಲಿಂದ ಹೊರಗಡೆ, ನೀವು ಮನೆ ಒಳಗಡೆ ಕೂಡ ತರಬಾರ್ದು, ಹೊಸ್ಲಿಂದ ಹೊರಗಡೆನೆ ಕೂತ್ಕೊಂಡು, ಅಂದ್ರೆ ನಿಮ್ದು ಸ್ನಾನ ಎಲ್ಲ ಮುಗಿಸ್ಕೊಂಡು ಮನೆ ಒಳಗಡೆ ಪೂಜೆ ಎಲ್ಲ ಆಗಿದ್ರೆ ಆಮೇಲೆ ನೀವು ಹೊರಗಡೆನೆ ಕೂತ್ಕೊಂಡು ಕಟ್ ಮಾಡಿ ಅಲ್ಲೇ ದೀಪನ ರೆಡಿ ಮಾಡ್ಕೊಂಡು ಹೊಸ್ಲಿಂದ ಹೊರಗಡೆ ಆ ಕಡೆ ಒಂದು ಈ ಕಡೆ ಒಂದು ದೀಪನ ಬೇಕಾದ್ರೆ ಹಚ್ಬೋದು. ಯಾವುದೇ ಕಾರಣಕ್ಕೂ ಮನೆ ಒಳಗಡೆ ಮಾತ್ರ ಹಚ್ಚಕ್ ಹೋಗ್ಬೇಡಿ. ತುಂಬಾ ಜನ ಅವ್ರು ವ್ಯಾಪಾರ ಮಾಡುವಂತ ಸ್ಥಳಗಳಲ್ಲಿ ಅಂದ್ರೆ ಅಂಗಡಿಗಳಲ್ಲೂ ಕೂಡ ಹಚ್ತಾ ಇರ್ತಾರೆ, ಹೊರಗಡೆನೆ ಆ ಬಾಗಲ್ ಹತ್ರ ಆ ಕಡೆ ಒಂದು ಈ ಕಡೆ ಒಂದು ದೀಪ ಇಟ್ಟು ಹಚ್ತಾರೆ. ಆ ರೀತಿ ಕೂಡ ಮಾಡ್ಬೋದು. ಎಳ್ಳೆಣ್ಣೆ ಅಥವಾ ತುಪ್ಪ ಹಾಕಿ ಈ ದೀಪನ ಹಚ್ಬೋದು. ಅದ್ರಲ್ಲೂ ಕೂಡ ತುಂಬಾ ಅಂದ್ರೆ ತುಂಬಾನೇ ವಿಶೇಷವಾಗಿ ತೆಂಗಿನಕಾಯಿ ದೀಪ ಹಚ್ಬೋದು. ಆ ಯಾವುದೇ ಕೆಲಸ ಅರ್ಧಕ್ಕೆ ನಿಂತಿದೆ ಅಂದ್ರೆ ಅಥವಾ ತುಂಬಾ ದಿನಗಳಿಂದ ವರ್ಷಗಳಿಂದ ಪ್ರಯತ್ನ ಪಟ್ಟು ಆ ಕೆಲಸಗಳು ಆಗ್ತಾ ಇಲ್ಲ ಅಂದ್ರೆ ತೆಂಗಿನಕಾಯಿ ದೀಪ ಹಚ್ಚೋದ್ರಿಂದ ಖಂಡಿತವಾಗ್ಲೂ ಆಗತ್ತೆ. ಆದ್ರೆ ಆ ಒಂದು ದೀಪಕ್ಕೆ ಎಳ್ಳೆಣ್ಣೆ ಜೊತೆಗೆ ಸ್ವಲ್ಪ ಬೇವಿನ ಎಣ್ಣೆನ ಮಿಕ್ಸ್ ಮಾಡಿ ಕೆಂಪು ಬತ್ತಿಯನ್ನ ಹಾಕಿ ದೀಪ ಹಚ್ಬೇಕು. ಅದನ್ನು ಕೂಡ ಅಷ್ಟೇ ಮನೆ ಹೊರಗಡೆನೆ ಹಚ್ಬೇಕು. ಆ ದೀಪ ಎಲ್ಲ ಉರ್ದಾದ್ಮೇಲೆ ಮಾರನೇ ದಿನ ಎಲ್ರು ಎದ್ದೇಳಕ್ಕಿಂತ ಮೊದಲೇ ಎದ್ದು ಆ ದೀಪಗಳನ್ನೆಲ್ಲ ಹೊರಗಡೆ ಹಾಕ್ಬೇಕಂದ್ರೆ ಕಸದ ಜೊತೆಗೆ ಹೊರಗಡೆ ಹಾಕ್ಬೇಕು. ಆಮೇಲೆ ಕೈ ಕಾಲು ಮುಖ ತೊಳ್ಕೊಂಡು ಒಳಗಡೆ ಬರ್ಬೇಕು. ಈ ರೀತಿ ಎಲ್ಲ ಇರುತ್ತೆ. ಆ ಸುಮ್ನೆ ಸುಮ್ನೆ ಮನೆ ಒಳಗಡೆ ಎಲ್ಲ ಈ ದೀಪಗಳನ್ನ ಹಚ್ಚಕ್ ಹೋಗ್ಬಿಡಿ. ನಿಂಬೆ ಹಣ್ಣಿನ ದೀಪ ಕೂಡ ಅಷ್ಟೇ ಮನೆ ಒಳಗಡೆ ಹಚ್ಚಬಾರ್ದು. ಅದನ್ನೇನಿದ್ರು ದೇವಸ್ಥಾನಗಳಲ್ಲೇ ಹಚ್ಬೇಕು ಅಥವಾ ಮನೆ ಹೊರಗಡೆ ಹೊಸ್ಲತ್ರ ಬೇಕಾದ್ರೆ ಹಚ್ಚಿಡ್ಬೋದು. ತುಳಸಿ ಗಿಡದ ಹತ್ರ ಕೂಡ ಈ ದೀಪಗಳನ್ನ ಇಡಕ್ ಹೋಗ್ಬೇಡಿ. ಈಗಾಗ್ಲೇ ಶುರು ಮಾಡಿರೋರು ಅಥವಾ ಶುರು ಮಾಡ್ಬೇಕು ಅಂತ ಅನ್ಕೊಂಡಿರೋರು ಖಂಡಿತವಾಗ್ಲೂ ಮಾಡಿ. ಆದಷ್ಟು ನೀವು ದೇವಸ್ಥಾನದಲ್ಲಿ ಮಾಡೋದು ತುಂಬಾನೇ ಒಳ್ಳೇದು. ಯಾಕಂದ್ರೆ ನೀವು ಮನೇಲಿ ಈ ದೀಪಗಳನ್ನ ಹಚ್ಚಿದ್ರೆ ಬೆಳಗ್ಗೆನೆ ಬೇಗ ಎದ್ದು ನೀವು ಅದನ್ನೆಲ್ಲ ತಗೊಂಡೋಗಿ ಹೊರಗಡೆ ಹಾಕ್ಬೇಕು. ಎಲ್ಲಿ ಹಾಕ್ಬೇಕು ಏನು ಇದು ಕೂಡ ನಿಮ್ಗೆ ಆ ಸ್ವಲ್ಪ ಕಷ್ಟ ಅನ್ನಿಸ್ಬೋದು. ಅದ್ರ ಬದಲು ದೇವಸ್ಥಾನಗಳೆಲ್ಲ ಹಚ್ಬಿಟ್ರೆ ಅಲ್ಲಿ ಒಂದ್ ಒಳ್ಳೆ ಪಾಸಿಟಿವ್ ವೈಬ್ಸ್ ಕೂಡ ಇರುತ್ತೆ. ದೀಪ ಹಚ್ಚಾದ್ಮೇಲೆ ಅದನ್ನ ಮತ್ತೆ ಅದನ್ನ ವಿಸರ್ಜನೆ ಮಾಡ್ಬೇಕು ಆ ತರದೆಲ್ಲ ಏನು ಇರೋದಿಲ್ಲ. ಒಂದು ಸಲ ಅವರೆಲ್ಲಾನು ಕೂಡ ಕ್ಲೀನ್ ಮಾಡ್ಕೊಳ್ತಾರೆ. ಸಾಧ್ಯವಾದಷ್ಟು ನೋಡಿ ದೇವಸ್ಥಾನಗಳ ಹತ್ರ ಇದ್ರೆ ದೇವಸ್ಥಾನದಲ್ಲೇ ಹಚ್ಚಿ, ಅಥವಾ ನಿಮಗೆ ಯಾರಾದ್ರೂ ಮನೆಯಲ್ಲಿ ಹಚ್ಚೋದಕ್ಕೆ ಹೇಳಿದ್ರೆ ಮನೆಯಿಂದ ಹೊರಗಡೆ ಹಚ್ಚಿ. ಇನ್ನು ಇದೇ ರೀತಿ ಹುಣ್ಣಿಮೆ ದಿನ ಮನೆಯಲ್ಲಿ ದೀಪಾರಾಧನೆ ಮಾಡ್ಬೇಕು ಅಂತ ಅನ್ಕೊಂಡಿದ್ರೆ ನಾನು ಆಗ್ಲೇ ಹೇಳ್ದಾಗೆ ಬೆಲ್ಲದ ದೀಪ ಅಥವಾ ಬೆಟ್ಟದ ನಲ್ಲಿಕಾಯಿ ದೀಪ ಇದನ್ನ ಮಾಡ್ತಾ ಬನ್ನಿ, ತುಂಬಾನೇ ಒಳ್ಳೇದು. ಮನೆಯಲ್ಲಂತೂ ಸಕಾರಾತ್ಮಕ ಮತ್ತು ಧನಾತ್ಮಕ ಶಕ್ತಿ ವೃದ್ಧಿ ಆಗತ್ತೆ, ಒಳ್ಳೆ ಪಾಸಿಟಿವ್ ವೈಬ್ಸ್ ಇರುತ್ತೆ. ಸಂಜೆ ಹೊತ್ತು ಮಾಡಬಹುದು. ಸಂಜೆ ಕೆಲ್ಸಕ್ಕೆ ಹೋಗ್ತೀವಿ, ಲೇಟ್ ಆಗತ್ತೆ ಬರೋದು ಅನ್ನೋರು, ಈಗ ನಾನು ಆಗ್ಲೇ ಸಮಯ ತಿಳಿಸಿದ್ದೀನಿ ಅಲ್ವಾ, ಬೆಳಗ್ಗೆ ಎಂಟು ಗಂಟೆ ಒಳಗಡೆ ಪೂಜೆ ಮಾಡಬಹುದು ಅಂತ. ಆ ಸಮಯದಲ್ಲಿ ಎಂಟು ಗಂಟೆ ಒಳಗಡೆ ಕೂಡ ನೀವು ಈ ರೀತಿ ದೀಪಾರಾಧನೆಯನ್ನ ಮಾಡಬಹುದು. ನಿಮ್ಮ ಮೇನ್ ಡೋರ್ ಮೇಲೆ ಸ್ವಸ್ತಿಕನ್ನ ನೀವು ಬರಿತಾ ಇದ್ದೀರಾ ಅಂದ್ರೆ ಅದನ್ನು ಕೂಡ ಅಷ್ಟೇ ಹುಣ್ಣಿಮೆಯಿಂದ ಹುಣ್ಣಿಮೆಗೆ ಬದಲಾಯಿಸ್ಬೇಕು. ಅವತ್ತಿನ ದಿನನೇ ಅದನ್ನೆಲ್ಲ ಹೊರಿಸಿ ಮತ್ತೆ ಹೊಸದಾಗಿ ಬರಿಬೇಕು. ಇದು ಕೂಡ ತುಂಬಾನೇ ಒಳ್ಳೇದು. ಯಾರಾದ್ರೂ ಇನ್ನೂ ಬರ್ದಿಲ್ಲ ಅಂದ್ರೆ ಇದೇ ಹುಣ್ಣಿಮೆಯಿಂದ ಶುರು ಮಾಡಿ ಬೆಳಗ್ಗೆನೆ ಬರೀರಿ. ಈ ಸೌಭಾಗ್ಯ ಯೋಗ ಇರೋದ್ರಿಂದ ಪ್ರತಿಯೊಂದು ಕೂಡ ನಿಮಗೆ ಲಾಭದಾಯಕವಾಗೇ ಇರುತ್ತೆ.
ಮಾಘಿ(ಭಾರತ) ಹುಣ್ಣಿಮೆ ಅಥವಾ ಭಾರತ ಹುಣ್ಣಿಮೆ ಬಗ್ಗೆ ಮಾಹಿತಿಯನ್ನ ತಿಳ್ಕೊಂಡ್ರಿ. ಈ ದಿನ ಏನ್ ವಿಶೇಷತೆ ಇದೆ, ಯಾವ ರೀತಿ ನಾವು ಪೂಜೆ ಆರಾಧನೆ ಮಾಡ್ಬೇಕು, ದೀಪಾರಾಧನೆ ಮಾಡ್ಬೇಕು ಅನ್ನೋದನ್ನ ತಿಳ್ಕೊಂಡ್ರಿ. ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡೋರು ಎಂಟು ಗಂಟೆ ಒಳಗಡೆ ಪೂಜೆ ಮಾಡಿ, ಅದಕ್ಕೂ ಕೂಡ ಶುಭ ಸಮಯನ ತಿಳಿಸ್ಕೊಟ್ಟಿದ್ದೀನಿ. ಇನ್ನು ಆ ದಿನ ಮನೆಯಲ್ಲಿ ವಿಶೇಷವಾಗಿ ಲಕ್ಷ್ಮೀ ನಾರಾಯಣರ ಪೂಜೆಯನ್ನ ಯಾವ ರೀತಿ ಮಾಡ್ಬೇಕು, ಹುಣ್ಣಿಮೆ ಪೂಜೆ ಮನೆಯಲ್ಲಿ ಯಾವ ರೀತಿ ಮಾಡ್ಬೇಕು ಅನ್ನೋದನ್ನ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ಮತ್ತೆ ಸಿಗ್ತೀನಿ, ಹೋಗ್ ಬರ್ಲಾ?